NREGA ಕಾಮಗಾರಿಯಲ್ಲಿ ಭಾರೀ ಅವ್ಯವಹಾರ ನಡೆದಿದೆ. ಮಂಡ್ಯ ಜಿಲ್ಲೆಯಲ್ಲಿ ಕೆರೆ ಅಭಿವೃದ್ಧಿ ಹೆಸರಲ್ಲಿ ಅವ್ಯವಹಾರ ನಡೆದಿರೋದು ಬೆಳಕಿಗೆ ಬರ್ತಾ ಇದೆ. ಕೆಆರ್ಪೇಟೆಯ ಮಂದಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಅವ್ಯವಹಾರ ನಡೆದಿದೆ. ಪಿಡಿಒ ಎಂಜಿನಿಯರ್ ಮೇಲೆ ಅವ್ಯವಹಾರದ ಆರೋಪ ಕೇಳಿ ಬರ್ತಾ ಇದೆ. ಹಣ ಗುಳುಂ ಮಾಡಿವೆ ಕಾರ್ಮಿಕ ಸಂಘಟನೆಗಳು ಅಂತ ಹೇಳಿ ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದೆ. ಒಂದೇ ಕೆರೆಯ ಮೂರು ಜಾಗಕ್ಕೆ ಕ್ರಿಯಾ ಯೋಜನೆ, ಮಾನವ ಶಕ್ತಿ ಬದಲು ಯಂತ್ರೋಪಕರಣಗಳನ್ನ ಬಳಸಿ ಕಾಮಗಾರಿಯನ್ನ ಮಾಡಲಾಗ್ತಾ ಇದೆ. ಯಂತ್ರೋಪಕರಣಗಳ ಬಳಕೆಗೆ ಸ್ಥಳೀಯರು ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಶ್ನೆ ಮಾಡಿದ ಸ್ಥಳೀಯರ ಮೇಲೆ ಸುಳ್ಳು ಅಟ್ರಾಸಿಟಿ ದೂರನ್ನ ಕೂಡ ನೀಡಲಾಗ್ತಾ ಇದೆ. NREGA ಹೆಸರಲ್ಲಿ ಲೂಟಿ ಮಾಡೋದಕ್ಕೆ ಇಳಿತಾ ಇದ್ದಾರೆ ಅಧಿಕಾರಿಗಳು. ಸರ್ಕಾರ ಸಂಬಳ ಕೊಡಲ್ವಲ್ಲ, ಸೊ ಹಾಗಾಗಿ ಈ ಮೂಲಕ ಲೂಟಿ ಮಾಡೋದಕ್ಕೆ ಇಳಿತಾ ಇದಂತ ಕಾಣಿಸ್ತಾ ಇದೆ. NREGA ಕಾಮಗಾರಿಯಲ್ಲಿ ಭಾರಿ ಅವ್ಯವಹಾರ ನಡೀತಾ ಇದೆ. ಮಂಡ್ಯ ಜಿಲ್ಲೆಯಲ್ಲಿ ಕೆರೆ ಅಭಿವೃದ್ಧಿ ಹೆಸರಲ್ಲಿ ಅವ್ಯವಹಾರ ನಡೀತಾ ಇದೆ ಅಂತ ಹೇಳಿ ದೂರುಗಳು ಕೂಡ ಕೇಳಿ ಬರ್ತಾ ಇದೆ. ಕೆಆರ್ಪೇಟೆಯ ಮಂದಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಅವ್ಯವಹಾರ ಆಗಿದೆ. ನಕಲಿ ಬಿಲ್ಗೆ ಸಹಿ ಮಾಡೋದಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಗೆ ಬೆದರಿಕೆಯನ್ನ ಕೂಡ ಹಾಕಲಾಗಿದೆ ಅಂತೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಗೆ ಕಾರ್ಮಿಕ ಸಂಘಟನೆಯಿಂದ ಬೆದರಿಕೆ ಹಾಕಲಾಗಿದೆ ಅಂತ ಹೇಳಿ ಆರೋಪ ಕೇಳಿ ಬರ್ತಾ ಇದೆ. ಅರವತ್ತು ಕಾರ್ಮಿಕರ ಬದಲು ನೂರ ಇಪ್ಪತ್ತು ಕಾರ್ಮಿಕರ ಹೆಸರನ್ನ ಸೇರಿಸಿ ಅಂತ ಹೇಳಿ ಆಕೆಗೆ ಬೆದರಿಕೆಯನ್ನ ಹಾಕಲಾಗಿದೆ. ನಕಲಿ ಕಾಮಗಾರಿ ಬಿಲ್ ಮಾಡುವಂತೆ ಒತ್ತಾಯವನ್ನ ಕೂಡ ಮಾಡಿದ್ದಾರೆ. ಅಕ್ರಮಕ್ಕೆ ಒಪ್ಪದಂತಹ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯ ವಿರುದ್ಧ ಸುಳ್ಳು ದೂರನ್ನ ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ.
ನಾನು ಕೆರೆ ಒಳಗೆ ಹೋಗ್ಬಿಟ್ಟು ಯಾವತ್ತಿವೆ ನೀವು ಯಾಕೆ ಕೆಲಸ ಮಾಡ್ತೀರಿ ಕೂಲಿ ಕಾರ್ಮಿಕರು, ಅವ್ರು ಕೆಲಸ ಮಾಡಲಿ, ಕೆಲಸ ಮಾಡಬೇಡ ಅಂತ ಹೇಳ್ತಾ ಇಲ್ಲ. ಇವರು ಬರೀ ಕರ್ಕೊಂಬರೋದು ಒಂದು ಅರವತ್ತೆಪ್ಪತ್ತು ಜನ, ಇವ್ರು ಹಾಕ್ಸೋದು ನೂರೆಪ್ಪತ್ತು ಜನ. ಬಾಕಿ ದುಡ್ಡು ಎಲ್ಲಿ ಹೋಗುತ್ತೆ? ಯಾರು ಜಾಬ್ ಸೇರ್ತಾ ಐತೆ? ಮಧ್ಯವರ್ತಿಗಳು ಜಾಬ್ ಸೇರ್ತಾ ಐತಾ? ಅದೇ ಮೇನ್ ತಾನೆ. ಸಪ್ಲೈ ಬಿಲ್ ಹಾಕ್ತಿರಲ್ವಾ, ಸಪ್ಲೈ ಬಿಲ್ ಹಾಕ್ಬೇಕಾದ್ರೆ ಕರೆಕ್ಟಾಗಿ ಸಪ್ಲೈ ಬಿಲ್ಲಲ್ಲಿ ಏನು ನೀವು ಟ್ಯಾಕ್ಟ್ರ್ ತಗೊಬತ್ತೀರೋ ಇನ್ನೊಂದು ತಗೊಬತ್ತೀರೋ ಮಣ್ಣನ್ನು ಬೇರೆ ಕಡೆ ಶಿಫ್ಟ್ ಮಾಡಿ ಅದನ್ನು ರಾಯಲ್ಟಿ ಮಾಡಿ ಪಂಚಾಯತಿಯಿಂದವ ಅದನ್ನು ಮಣ್ಣನ್ನು ರಾಯಲ್ಟಿ ಮಾಡಬೇಕು. ಇಲ್ಲಿ ಏನೂ ನಡೀತಾ ಇಲ್ಲ. ಇಲ್ಲಿ ನಡೀತಾ ಇರೋದೆಲ್ಲ ಅಕ್ರಮ. ಅಕ್ರಮ ಮಾಡ್ತಾ ಎಲ್ಲರೂ ಮಾಡ್ತಾವ್ರೆ. ಯಾರೋ ಏನು ಪಿ ಡಿ ಒ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಮಧ್ಯವರ್ತಿಗಳಾಗಿರ್ಬೋದು, ಎಲ್ಲರೂ ಸೇರ್ ಮಾಡ್ತಾವ್ರೆ ಸರ್ ಇದನ್ನು. ಬನ್ನಿ ಬೇನಹಳ್ಳಿ ಕೆರೆಗೆ ಹೋಗ ಬನ್ನಿ, ಇವಾಗ ನೀವೇ ಬನ್ನಿ, ನೀವು ಬಂದು ನೋಡಿ. ನಿಜವಾಗಿ ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡಿ ಸರ್, ಕೆಲಸ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ. ನಿಜವಾಗಿ ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡಿ, ನಿಜವಾಗಿ ಅಲ್ಲಿ ಕೆಲಸ ಮಾಡಬೇಕು, ಅದನ್ನು ಮಣ್ಣನ್ನು ನಿಜವಾಗಿ ಎತ್ತಾಕ್ಬೇಕು. ಸುಮ್ಮನೆ ಇವರು ಯಾವುದೋ ಇದಂಥದ್ದು ಇದ್ರ ಇದ್ರ ದುಡ್ಡಿಗೆ ಅಂತ ಹೇಳ್ಬಿಟ್ಟು NREGA ಇದು ಇದು ಬರುತ್ತಲ್ಲ ಆ ದುಡ್ಡಿಗೆ ಅಂತ ಹೇಳ್ಬಿಟ್ಟೆಲ್ಲ ಇದು ಮಾಡೋಕ್ಕೆ ಹೋಗೋದು ಬೇಡಿ. ಇದು ಮಧ್ಯವರ್ತಿಗಳಿಂದ ಭಾರಿ ಅನ್ಯಾಯ ನಡೀತೈತೆ. ಅದರಲ್ಲಿ ಪಿ ಡಿ ಒ ಆಗಿರ್ಬೋದು, ಇಂಜಿನಿಯರ್ ಆಗಿರೋ ಇಂಜಿನಿಯರ್ ಆಗಿರ್ಬೋದು, ಯಾರೇ ಆಗಿರ್ಬೋದು.
ಸರ್, ಸಾರ್ವಜನಿಕ ಅರ್ಜಿ ಬಂದೈತೆ, ಜೆ ಸಿ ಬಿ ಕೆಲಸ ಮಾಡ್ತಾರಂತ ನೋಡಿ. ಈಗ ನಾವು ಸ್ಪಾ ಅಧ್ಯಕ್ಷ ಸ್ಪಾಟ್ ಮಾಜರ್ ಮಾಡೋಕೆ ಹೋದಾಗ ನೋಡಿ, ಎಲ್ಲ ಸಾರ್ವಜನಿಕ ಅರ್ಜಿ ಕೊಟ್ಟವ್ರೆ ನೋಡಿ ಸರ್, ಎಲ್ಲ ನೋಡಿ ಜೆ ಸಿ ಬಿ ಫೋಟೋ ಎಲ್ಲ ಕೊಟ್ಟವ್ರೆ ಸಾರ್ವಜನಿಕರು, ಅದ್ರ ಹೆಸರಿಂದ ತಮ್ಮ ಕೊಟ್ಟಿಲ್ಲ ಸರ್ ಅಷ್ಟೇ.
ಹಾಂ ಹಾಂ ಅಲ್ಲ, ಒಂದು ಕಡೆ ಈಗ ಬೇವನಹಳ್ಳಿ ಕೆರೆನ ಮಾಡ್ಸಕ್ಕೆ ಇದೆಯಾ ಸರ್ ಈಗ ನಿಮಗೆ ಪಂಚಾಯತಿಯಿಂದ, ನಿಮ್ಮ ಪಂಚಾಯತ್ ವ್ಯಾಪ್ತಿ ಬಿಟ್ಟು ಬೇವನಹಳ್ಳಿ ಕೆರೆನ ಇದು ಮಾಡಲಿಕ್ಕೆ ಅನ್ಮ
ಏನು ಸರ್? ಸರ್, ಆರ್ ಟಿ ಸಿ ಬಂದು ಬೇನಹಳ್ಳಿ ಕೆರೆ ಕ್ರಿಯೋಜನ ಮಾಡಿರೋ ಚಿಕ್ಕಮಂದ್ರೆ ಕೊಪ್ಪಲು ಕೊಪ್ಪಲು ಭಾಗ ಅಂತ ಮಾಡೋರು ಸರ್.
ಹಾಂ ಹಾಂ
ಚಿಕ್ಕಮಂದಿಗೆರೆ ಕೆರೆಯಲ್ಲಿ ಕೊಟ್ಟಿದ್ದೀವಿ, ಬೇನಹಳ್ಳಿಯವರಿಗೆ ಬೇನಹಳ್ಳಿ ಕೆರೆಯಲ್ಲಿ ಕೊಟ್ಟಿರ್ತೀವಿ. ಯಾಕಂದರೆ ಲೇಬರಿಗೆ ದೂರ ಆಗಬಾರ್ದು, ಡಿಸ್ಟೆನ್ಸು ಓಡಾಟಕ್ಕೆ.
ಹಾಂ
ಸುಮ್ಮನೆ ಆ ಹೊರೆನೂ ಅವ್ರಿಗೆ ಆಗಬಾರ್ದು. ಅವರು ಬರ್ಬೇಕು, ಇನ್ನೊಂದು ಊರಿಂದ ಮತ್ತೊಂದು ಊರು ಕೆರೆಗೆ ಬರಬೇಕು ಅಂದರೆ ಮತ್ತೆ ಅವರು ಒಂದು ಆಟೋ ಮಾಡಿಕೊಂಡು ಏನೋ ಮಾಡ್ಕೊಂಡು ಬರಬೇಕಾಗತ್ತೆ.
ಪ್ರಾವಿಸನ್ ಇದೆಯಾ ನಿಮಗೆ? ಏನು ಅವ್ರ ಪ್ರಾವಿಸನ್ ಇದೆಯಾ ನಿಮ್ಗೆ?
ನಮ್ಮ ಹತ್ರ ಬರೋರೆಲ್ಲ ಬಡವರೇ, ಮುನ್ನೂರ ಎಪ್ಪತ್ತು ರೂಪಾಯಿ ಕೂಲಿ. ನೀವು ವಾಸ್ತವವಾಗಿ ಬನ್ನಿ, ನಾನು ಏನ ಮರ ಹಾಕ್ದಾಗ ಬೇಕಾದ್ರೆ ಕರ್ಕೊಬಂದು ನೀವು ಬನ್ನಿ, ವಾಸ್ತವವಾಗಿ ಜಾಗ ತೋರಿಸ್ತೀನಿ. ಜೆ ಸಿ ಬಿಲ್ ಮಾಡೋರು ಇಲ್ಲ ವಾಸ್ತವವಾಗಿ ಕೈಲೇ ಮಾಡೋರು ಗೊತ್ತಾಗತ್ತೆ. ಜೆ ಈಗ ಯಂತ್ರದಲ್ಲಿ ಮಾಡೋದಕ್ಕೂ ಕೈಲಿ ಮಾಡೋದಕ್ಕೂ ಭಾಳ ಡಿಫೆನ್ಸ್ ಇದೆ, ಬಂದು ನೋಡಿ.
ಅಲ್ಲ, ಈಗ ಹಾಗಾದ್ರೆ ತಪ್ಪು ಯಾರ್ದು ಅಂತೀರಿ ಈಗ?
ತಪ್ಪು ಇವ್ರದ್ದೇ, ಅಧ್ಯಕ್ಷರದು. ಈಗ ಬಂದು ಕಿಡಿಗೇಡಿಗಳು ಮಾಡೋರಲ್ಲ, ನಾಲ್ಕು ಜನ ಹೇಳಿದ್ನಲ್ಲ ಅವ್ರ ಹೆಸ್ರು, ಅವ್ರದ್ದೇ ತಪ್ಪು.
ಎಸ್ ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಏನು ರಾಘವೇಂದ್ರ, ಇದೀಗ NREGA ಹೆಸರಲ್ಲಿ ಲೂಟಿ ಮಾಡೋದಕ್ಕೆ ಮುಂದಾಗ್ತಾ ಇರೋದು ಗೊತ್ತಾಗ್ತಾ ಇರುವಂತಹ ವಿಚಾರ. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಇದೀಗ ಕಾರ್ಮಿಕ ಸಂಘಟನೆಯಿಂದ ಬೆದರಿಕೆ ಬಂದಿದೆ ಅನ್ನುವಂತಹ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಯಾವ ರೀತಿಯಾಗಿ ಬೆದರಿಕೆಯನ್ನ ಹಾಕ್ಲಾಗ್ತಾ ಇದೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಗೆ? ಇದೀಗ ಅಧ್ಯಕ್ಷೆ ದೂರನ್ನ ಕೊಟ್ಟಿದ್ದಾರೆ, ಯಾರ್ಯಾರ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ?
ಹಾ ಎಸ್ ರಮ್ಯಾ, ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ಭಾಗದ ಮಂದಗೆರೆ ಗ್ರಾಮ ಪಂಚಾಯತ್ನಲ್ಲಿ ಇದೀಗ NREGA ಕಾಮಗಾರಿಯಲ್ಲಿ ಭಾರಿ ಅವ್ಯವಹಾರ ಆದ ಆರೋಪ ಕೇಳಿ ಬಂದಿದೆ. ಏನು ಗ್ರಾಮ ಪಂಚಾಯತಿ ಪಿ ಡಿ ಒ ಸುವರ್ಣ ಇರ್ಬೋದು, ಇಂಜಿನಿಯರ್ ಪಾರ್ಥ ಹಾಗೂ ಕಾರ್ಮಿಕ ಸಂಘಟನೆ ಮುಖಂಡ ಗೋಪಾಲ್ ವಿರುದ್ಧ ಈಗ ಈ ಒಂದು ಅವ್ಯವಹಾರ ಆರೋಪ ಕೇಳಿ ಬಂದಿದ್ದು, ಇವರು NREGA ಹೆಸರಲ್ಲಿ ಏನು ಕೆರೆ ಅಭಿವೃದ್ಧಿ ಯೋಜನೆ ಹೆಸರಲ್ಲಿ ಭಾರಿ ಅವ್ಯವಹಾರವನ್ನ ಮಾಡಿದ್ದಾರೆ ಅನ್ನೋ ಆರೋಪವನ್ನ ಅಲ್ಲಿನ ಸ್ಥಳೀಯರು ಸೇರಿದಂತೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೂಡ ಈ ಒಂದು ಆರೋಪವನ್ನ ಮಾಡಿದ್ದಾರೆ. ಏನು ಒಂದೇ ಕೆರೆ ಹೆಸರಲ್ಲಿ ಮೂರು ಕ್ರಿಯಾ ಯೋಜನೆ ಮಾಡಿ ಅದಕ್ಕೆ ಲಕ್ಷಾಂತರ ರೂಪಾಯಿ ಹಣವನ್ನ ಬಿಡುಗಡೆ ಮಾಡ್ಕೊಂಡಿದ್ದಾರೆ ಅನ್ನೋ ಆರೋಪವನ್ನು ಕೂಡ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಜೊತೆಗೆ ಏನು ಈ ಆರೋಪವನ್ನು ಪ್ರಶ್ನೆ ಮಾಡಿದಂತ ಸ್ಥಳೀಯರ ಮೇಲೆ ಒಂದು ಆ ಪ್ರಕರಣವನ್ನು ದಾಖಲಿಸುವಂತ ಒಂದು ಯತ್ನವನ್ನ ಈ ಅಲ್ಲಿನ ಕಾರ್ಮಿಕ ಮುಖಂಡ ಮಾಡ್ತಾ ಇದ್ದಾರೆ. ಏನು ಈ ಕಾರ್ಮಿಕ ಸಂಘಟನೆಯವರು ಮಾನವ ಶಕ್ತಿಯ ಬಳಕೆ ಬದಲು ಏನು ಯಂತ್ರೋಪಕರಣ ಬಳಸಿ ಈ ಒಂದು ಕೆರೆ ಅಭಿವೃದ್ಧಿ ಕಾಮಗಾರಿಯನ್ನ ಮಾಡ್ತಿದ್ದಾರೆ ಅಂತ ಸ್ಥಳೀಯರು ಆರೋಪವನ್ನ ಮಾಡಿದ್ದಾರೆ. ಆದ್ರೆ ಇದಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂತಹ ಗೋಪಾಲ್ ಮುಖಂಡರು, ನಾವು ಯಾವುದೇ ರೀತಿ ಯಂತ್ರೋಪಕರಣವನ್ನು ಬಳಸಿಲ್ಲ, ಬೇಕಾದ್ರೆ ನೀವೇ ಬಂದು ಪರಿಶೀಲನೆ ಮಾಡಿ ಅಂತ ಹೇಳಿದ್ರು ಕೂಡ ಸ್ಥಳದಲ್ಲಿರುವ ಒಂದು ವಸ್ತುಸ್ಥಿತಿಯನ್ನು ನೋಡಿದ್ರೆ ಅಲ್ಲಿ ಯಂತ್ರೋಪಕರಣ ಬಳಕೆಯನ್ನು ಮಾಡೋದು ಕೂಡ ಸ್ಪಷ್ಟವಾಗಿ ಕಾಣ್ತಾ ಇದೆ. ಜೊತೆಗೆ ಒಂದೇ ಕೆರೆಗೆ ಮೂರು ಮೂರು ಕ್ರಿಯಾ ಯೋಜನೆಗಳು, ಒಂದು ಏನು ಚಿಕ್ಕಮಂದಗೆರೆ ಇರ್ಬೋದು, ಬೇವನಹಳ್ಳಿ ಇರ್ಬೋದು, ಈ ರೀತಿಯಾಗಿ ಬೇರೆ ಬೇರೆ ಹೆಸರಲ್ಲಿ ಒಂದೇ ಕೆರೆಯಲ್ಲಿ ಮೂರು ಬೋರ್ಡ್ಗಳನ್ನು ನಿಲ್ಲಿಸಿಕೊಂಡು NREGA ಹೆಸರಲ್ಲಿ ಲಕ್ಷಾಂತರ ರೂಪಾಯಿನ ಹಣವನ್ನು ಕೂಡ ಲೂಟಿ ಮಾಡಿದ್ದಾರೆ ಅನ್ನೋದನ್ನು ಕೂಡ ಆರೋಪ ಮಾಡಿದ್ದಾರೆ. ಜೊತೆಗೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಗ್ರಾಮ ಪಂಚಾಯತ್ ಅಧ್ಯಕ್ಷ ಇದೀಗ ಆ ಒಂದು ಕಾರ್ಮಿಕ ಸಂಘಟನೆ ಮುಖಂಡರಿಗೆ ಹಲವು ಬಾರಿ ಇದರ ಬಗ್ಗೆ ಒಂದು ವಾರ್ನಿಂಗ್ ಅನ್ನು ಕೊಟ್ಟರು ಕೂಡ ಅವರು ಸರಿ ಮಾಡಲಿಲ್ಲ ಕಾರಣಕ್ಕಾಗಿ ಈಗ ಈ ಒಂದು ಪ್ರಕರಣವನ್ನು ಈಗ ಏನು ನಾನು ಬಿಲ್ಲನ್ನ ಮಾಡೋದಿಲ್ಲ ಅಂತ ಹೇಳಿ ಈಗ ತಾಲೂಕ್ ಪಂಚಾಯತ್ ಇವು ಕೂಡ ಅವರು ಅಧ್ಯಕ್ಷರು ದೂರನ್ನ ನೀಡಿರುವಂತದ್ದು.
Okay
ಜೊತೆಗೆ ಗ್ರಾಮ ಪಂಚಾಯತಿಯಲ್ಲಿ ಏನು ಪ್ರಶ್ನೆ ಮಾಡಿದಂತ ಗ್ರಾಮ ಪಂಚಾಯತ್ ಸದಸ್ಯರು ಸೇರಿದಂತೆ ಸ್ಥಳೀಯರ ಮೇಲೆ ಕಾರ್ಮಿಕ ಸಂಘಟನೆ ಮುಖಂಡರು ಏನಿದ್ದಾರೆ ಅವರೆಲ್ಲ ಕೂಡ ಒಂದು ಸುಳ್ಳು ದೂರನ್ನ ಕೊಡುವ ಮೂಲಕ ಅವರನ್ನ ಬೆದರಿಸಿ ಈ ಒಂದು ಅವ್ಯವಹಾರದಲ್ಲಿ ಕಮಿಷನ್ ಲೆಕ್ಕದಲ್ಲಿ ಹಣವನ್ನು ಹೊಡಿತಾ ಇದ್ದಾರೆ ಅನ್ನೋ ಆರೋಪವನ್ನು ಕೂಡ ಮಾಡಿರುವಂತದ್ದು Ramya.
okay Raghavendra, thank you ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡಲಿಕ್ಕೆ ಗ್ರಾಮಸ್ಥರು ಭರತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಈ ಕಾಮಗಾರಿಯಲ್ಲಿ ಅವ್ಯವಹಾರ ನಡೀತಾ ಇದೆ NREGA ವಿಚಾರದಲ್ಲಿ ಅನ್ನೋದು ಗಮನಿಸ್ತಾ ಇದ್ದೀವಿ. ಈಗ ಮೂರ್ ಮೂರು ಕಾಮಗಾರಿಗಳಾಗಿದೆ, ಮತ್ತೆ ಮೂರ್ ಮೂರು ಬಾರಿ ಬಿಲ್ಲನ್ನ ಪಾಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದೀರಿ, ಪ್ರತ್ಯಕ್ಷವಾಗಿ ಕಂಡಿದ್ದೀರಿ ಅಂತ ಕೂಡ ಹೇಳ್ತಾ ಇದ್ದೀರಿ. ಯಾವ ರೀತಿಯಾಗಿ ಅವ್ಯವಹಾರ ಆಗ್ತಾ ಇದೆ, ಇದರಲ್ಲಿ ಪಿ ಡಿ ಒ ಪಾತ್ರ ಏನು ಅಂತ, ಇಂಜಿನಿಯರ್ ಪಾತ್ರ ಏನು?
ಮೇಡಮ್ ಅವರೇ, ಇದು ಏನಾಗಿದೆ ಅಂದ್ರೆ ಚಿಕ್ಕಮಂದಗೆರೆ ಭಾಗ ಮತ್ತೆ ಚಿಕ್ಕಮಂದಗೆರೆ ಕೊಪ್ಪಳು ಕಾಮಗಾರಿ ಕೆರೆಗಳೇ ಇಲ್ಲ.
ಹ್ಮ್
ಬೇವನಹಳ್ಳಿ ಭಾಗದ ಅಮಾನಿ ಕೆರೆ ಅಂತ ಇರೋದು. ನಮ್ಮೂರಲ್ಲಿ ಚಿಕ್ಕಮಂದಗೆರೆ ಭಾಗದ ಚಿಕ್ಕಮಂದಗೆರೆ ಕೊಪ್ಪಳು ಭಾಗದ ಕೆರೆಗಳು ಇಲ್ಲದೆ ಹೋದ್ರು ಸಹ ಕೆರೆಗಳಿದಾವೆ ಅಂತ ಸೃಷ್ಟಿಯನ್ನ ಮಾಡಿ
ಹ್ಮ್ ಹ್ಮ್
ಇದನ್ನ ನಾವು ಇಲ್ಲಿ ಅಲ್ಲಿ ಜೆ ಸಿ ಬಿ ಉಪಕರಣ ಯಂತ್ರಗಳನ್ನು ಬಳಸಿ ಕೆಲಸವನ್ನ ಮಾಡ್ಬೇಕಾದ್ರೆ ನಮ್ಮ ಸ್ಥಳೀಯ ಸಹ ಕೇಳಕ್ ಹೋದಾಗ ನಮ್ಮ ಮೇಲೇನೆ ಎದುರಿಸಿ ಕೂಲಿ ಕಾರ್ಮಿಕರಾದಂತ ಸಂಘದ ಕಾರ್ಯದರ್ಶಿಯಾದ ಗೋಪಾಲ್ ಅವರು ಹಾಗೂ ಸುರೇಶ್ ಅವರು ನಮ್ಮನ್ನ ಎದುರಿಸ್ತಾರೆ.
ಹ್ಮ್ ಹ್ಮ್
ನಿಮ್ಮ ಮೇಲೆ ಕೇಸನ್ನ ಎಫ್ I R ಮಾಡಿಸ್ತೀವಿ, ಅದು ಮಾಡಿಸ್ತೀವಿ, ಇದು ಮಾಡಿಸ್ತೀವಿ ಅಂತ ಹೇಳಿ, ಹಾಗೆ ಮತ್ತೆ ಸ್ಟೇಷನ್ ಮುಂದೆ ಹೋಗಿ ಕಂಪ್ಲೇಂಟು ಸಹ ಕೊಟ್ಟಿದ್ದಾರೆ ಕೂಲಿ ಕಾರ್ಮಿಕರು ಅಂದ್ಬಿಟ್ಟು ಜನಗಳನ್ನ ಕರ್ಕೊಂಡೋಗಿ.
ಹ್ಮ್
ಇವತ್ತು ನೀವು ಅದನ್ನ ತೆಗೆದು ತನಿಖೆ ಮಾಡಿ ನೋಡಿ, ಹತ್ತು ಜನ ಜಿ ಪಿ ಎಸ್ ಭಾವಚಿತ್ರವನ್ನೇ ಹೊಂದಿರುವಂತ ನೂರ ಕೂಲಿ ಕಾರ್ಮಿಕರಿಗೆ ಒಂದೇ ಭಾವಚಿತ್ರದ ದಿನನಿತ್ಯ ಹಾಜರಾತಿ ನಡೀತಾ ಇದೆ.
ಹ್ಮ್
ಇವತ್ತು ಸಹ ನಡೀತಾ ಇದೆ ಅದು.
ಓಕೆ, ಇಲ್ಲಿವರೆಗೂ ಕೂಡ ನೀವು ಇಲ್ಲಿವರೆಗೂ ದೂರು ಕೊಟ್ಟರು ಕ್ರಮ ತೆಗೆದುಕೊಂಡಿಲ್ಲ, ಅದನ್ನು ಪರಿಶೀಲನೆ ಮಾಡುವಂತಹ ಕೆಲಸಗಳು ಮಾಡ್ಲಿಲ್ಲ.
ಹಾ ದಿನನಿತ್ಯ ಇವತ್ತು ಬರೀ ಅದೇ ಮೇಡಮ್. ಇಲ್ಲಿವರೆಗೂ ಯಾರು ಯಾರು
ಹಾಗಾದ್ರೆ
ಆಗಿಲ್ಲ ಆಗಿಲ್ಲ ಮೇಡಮ್, ಯಾವ್ದು ಆಗಿಲ್ಲ. ಆಮೇಲೆ ನೀವು ನೋಡ್ಬೋದು ಹಳೆ ಫೋಟೋ ಹೊಸ ಬಿಲ್ಲು ಅನ್ನಂಗ್ ಮಾಡ್ತಾ ಇದಾರೆ. ಎಲ್ಲ ಹಳೆ ಫೋಟೋಗಳನ್ನೇ ಅಟ್ಯಾಚ್ ಮಾಡ್ತಾ ಇದಾರೆ ದಿನ ಎಂ ಎಂ ಎಸ್ ಕಾಪಿಗಳಿಗೆ.
ಹ್ಮ್ ಹ್ಮ್
ಆ ಹದಿನೈದು ವರ್ಷ ಬಾಲ ಕಾರ್ಮಿಕರು ಸಹ ಅದ್ರೊಳಗೆ ಭಾವಚಿತ್ರದೊಳಗಡೆ ಅಳವಡಿಸ್ಕೊಂಡು ಎಲ್ಲಾನು ಮಾಡ್ತಾ ಇದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ಕಾರ್ಯದರ್ಶಿ ಗೋಪಾಲ್ ಅವರೇ ಸಹ ಅಧಿಕಾರಿಗಳನ್ನ ಹಾಗೂ ಅಧ್ಯಕ್ಷರುಗಳನ್ನ ಎಲ್ಲ ಎದುರಿಸ್ಕೊಂಡು
ಹ್ಮ್
ಹಾ ಆಮೇಲೆ ಇವತ್ತು ಒಬ್ರು ಬೆಂಗಳೂರಿಂದ ಬಾಂಬೆಲಿರುವಂತವ್ರಿಗೂ ಸಹ ಇವತ್ತು ಉದ್ಯೋಗ ಖಾತ್ರಿಯಲ್ಲಿ ಪ್ರೆಸೆಂಟ್ನ ಕೊಡ್ತಾ ಇದ್ದಾರೆ ಇವತ್ತು ಮೇಡಮ್ ಅವರೇ.
ಹಾಂ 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 ಅದು ಹೇಗೆ ಬರುತ್ತೆ? ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಅವರು ಕೂಡ ಸಹಿ ಹಾಕ್ಬೇಕಾಗತ್ತೆ, ಅವ್ರಿಗೂ ಕೂಡ ಬೆದರಿಕೆ ಹಾಕಿದ್ದಾರೆ ಅಂತ ಕೂಡ ಕೇಳ್ಪಡ್ತಾ ಇದ್ದೀವಿ.
ಹಾ
ಅವರು ದೂರ್ ಕೊಟ್ಟಿದ್ದಾರಾ ಈಗ?
ಹಾ ಹಾ ಅವರು ದೂರು ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ ಮೇಡಮ್ ಅವರೇ. ಆದ್ರೆ ಇವತ್ತು ನಾವಲ್ಲಿ ಸ್ಥಳೀಯ ಮುಖಂಡರುಗಳಾಗ್ಬೋದು, ಒಬ್ಬ ಕಾರ್ಯಕರ್ತರುಗಳಾಗ್ಬೋದು ಕೇಳಕ್ ಹೋದ್ರೆ ಇವತ್ತು ಸ್ಥಳೀಯ ಇವತ್ತೇನು ಕೂಲಿ ಕಾರ್ಮಿಕರ ಕಾರ್ಯದರ್ಶಿ ಗೋಪಾಲ್ ಅವರು ಇದ್ದಾರೆ,
ಹ್ಮ್
ಅವರು ಎಲ್ಲರ ಮೇಲೂ ಆಟ ಇದು ಮಾಮೂಲಿ ಅಟರ್ನಿ ಕೇಸ್ ಫಿಟ್ ಮಾಡಿಸ್ತೀನಿ ಅಂತ ಎದುರಿಸೋದು,
ಹಾಂ ಹಾಂ
ದೌರ್ಜನ್ಯ ಮಾಡಕ್ ಬಂದಿದ್ರು. ಆಮೇಲೆ ಅಲ್ಲಿ ಹೆಂಗಸರು ಕೆಲಸ ಮಾಡೋದಕ್ಕೆ ತೊಂದರೆ ಕೊಡ್ತಾವ್ರೆ ಅನ್ನೋದು ಅಲ್ಲಿ ಮೇಡಮ್ ಅಲ್ಲಿ ಪ್ರೂಫ್ಗಳಿದಾವೆ ನಮ್ಮ ಹತ್ರ. ಜೆ ಸಿ ಬಿ ಕೆಲಸ ಮಾಡಿರುವಂತ ಜಿ ಪಿ ಎಸ್ ಆದ ಭಾವಚಿತ್ರಗಳಿದಾವೆ, ವಿಡಿಯೋಗಳಿದಾವೆ.
ಹಾಂ ಹ್ಮ್
ಹಾ ಎಲ್ಲ ಅಲ್ಲಿ ಫುಲ್ ಫುಲ್ ಮಾಡಿದ್ರಲ್ಲಿ
ಇಲ್ಲಿವರೆಗೂ ಕೂಡ ಇಲ್ಲಿವರೆಗೂ ಯಾವುದೇ ಕ್ರಮ ಆಗಿಲ್ಲ.
ಆಗಿಲ್ಲ ಆಗಿಲ್ಲ ಮೇಡಮ್, ಇಲ್ಲಿವರೆಗೂ ಯಾವುದೇ ಸಹ ಅದು ಕ್ರಮಗಳು ಆಗಿಲ್ಲ.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ಭರತ್, ನಮ್ಮ ಜೊತೆ ಹಾಗೆ ಸಂಪರ್ಕದಲ್ಲಿರಿ ಭರತ್.
ಅಧಿಕಾರಿಗಳ ಗಮನಕ್ಕೆ ತಂದ್ರು ಸಹ ಆಗಿಲ್ಲ.
ಪಾರ್ಥ ಅವರೇ ದೂರವಾಣಿ ಸಂಪರ್ಕದ ಸಂಪರ್ಕದಲ್ಲಿದ್ದಾರೆ, ಎಂಜಿನಿಯರ್. ಸರ್ ನಮಸ್ತೆ.
ಮೇಡಮ್ ನಮಸ್ಕಾರ.
ಸರ್, NREGA ಹೆಸರಲ್ಲಿ ಲೂಟಿ ಆಗ್ತಾ ಇರೋದು ಕೇಳಿ ಬರ್ತಾ ಇದೆ, ಗಂಭೀರ ಆರೋಪ ಇದು. ಸೊ ಅರವತ್ತು ಜನ ಕೆಲಸ ಮಾಡ್ತಾ ಇರುವಂತಹ ಕಾರ್ಮಿಕರ ಬದಲು ನೂರಿಪ್ಪತ್ತರ ಹೆಸರು ಸೇರಿಸ್ಕೊಂಡು ಅಕ್ರಮ ಮಾಡ್ಲಾಗ್ತಾ ಇದೆ ಅಂತ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಇದು ನಿಮ್ಮ ವಿರುದ್ಧವೂ ಕೂಡ ಕೇಳಿ ಬರ್ತಾ ಇದೆ.
ಸುಮಾರು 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 ಮಹೇಶ್ ಅಂತ ಒಬ್ಬ ಸೆಕ್ರೆಟರಿ ಸೇರಿ ಮೇಡಮ್
ಹೇಳಿ ಹೇಳಿ ಹೇಳಿ, ಮಾತಾಡಿ ಮಾತಾಡಿ.
ಇದು ತಿರ್ಗಾಡ ರೋಡ್ನೇ ಮಾಡಾಕ್ ಬಿಟ್ಟವ್ರೆ ಮೇಡಮ್. ಈ ಸತ್ ಮಾಡ್ಬಿಟ್ಟಾಗ ರವಿಕುಮಾರ್ ಹೇಳಿವ ರವಿಕುಮಾರ್.
ನಿಮ್ಮ ಧ್ವನಿ ಕೇಳಿಸ್ತಾ ಇಲ್ಲ, ಸ್ವಲ್ಪ ನೆಟ್ವರ್ಕ್ ಇರೋ ಜಾಗದಲ್ಲಿ ನಿಂತು ಮಾತಾಡ್ತೀರಾ?
ಆಮ್ಯಾಕೆ ಇನ್ನೊಂದು ಮೇಡಮ್, ಮೇಡಮ್ ನಾವು ಬೈಲಲ್ಲಿವೆ, ನೆಟ್ವರ್ಕು ಸಿಗ್ತಾ ಇಲ್ಲ ಮೇಡಮ್ ಇಲ್ಲಿ.
ಹ್ಮ್ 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 ಸರ್, ಇವಾಗ ನಿಮ್ಮ ವಿರುದ್ಧ ಆರೋಪ ಕೇಳಿ ಬರ್ತಾ ಇದೆಯಲ್ಲ, ಏನ್ ಹೇಳ್ತೀರಿ?
ಹ್ಮ್ ಕೇಳಿಸ್ತಾ ಇಲ್ವಾ ಮೇಡಮ್? ಕೇಳಿಸ್ತಾ ಇಲ್ವರಾ
ಕೇಳಿಸ್ತಾ ಇದೆ, ಹೇಳಿ, ಮಾತಾಡಿ ಮಾತಾಡಿ.
ಮೇಡಮ್? ನಮ್ದು ಗ್ರಾಂಟ್ ಆಗಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಿಲ್ ಎತ್ಕೊಂಡಿನಿ ಮಾರ್ಚ್ ತಿಂಗಳಲ್ಲಿ.
ಹಾ
ಎರಡ್ ಸಾವಿರದ ಇಪ್ಪತ್ತು ಡಿಸೆಂಬರ್ ಅಲ್ಲಿ ಇನ್ನೊಬ್ರಿಗೆ ಇಸತ್ ಮಾಡವ್ರೆ ಮೇಡಮ್. ಮೂವತ್ತು ನಲ್ವತ್ತು ಮೂವತ್ತು ನಲ್ವತ್ತು, ಅಲ್ಲಿರೋದು ನಲ್ವತ್ತೈದು ಐವತ್ತು ಸೈಟ್ ಇರೋದು.
ಹ್ಮ್
ಅವ್ರಿಗೂ ಅಷ್ಟೇ ಮಾಡವ್ರೆ, ನಮಗೂ ಅಷ್ಟೇ ಮಾಡವ್ರೆ.
ಹ್ಮ್
ಆಮ್ಯಾಕೆ ಇನ್ನೊಂದು ಮೇಡಮ್, ಅವ್ರು ತಿರ್ಗಾಡೋ ರೋಡ್ನೇ ಮಾಡಕ ಮೇಡಮ್ ಬ್ಯಾರ್ಯಾರು ಹುಲ್ಲು ಹಾಕೊಂಡಿದ್ರು, ತಿಪ್ಪೆ ಹಾಕೊಂಡಿದ್ರು ಮೇಡಮ್.
ಹ್ಮ್
ಗ್ರಾಮ ಇದು ಗ್ರಾಮ ಕಣಕ್ಕೆ ಸಾರ್ವಜನಿಕ ಕಣಕ್ಕೆ ಅನ್ಬಿಟ್ಟು ಮೇಡಮ್ ಮಾಡ್ಕೊಂಡು ಸಬ್ ರಿಜಿಸ್ಟರ್ ಮಾಡಿ ಮಾರಾಕವ್ರೆ ಮೇಡಮ್. ದಾಖಲೆ ಕೊಡ್ತೀನಿ.
ಹ್ಮ್ ಓಕೆ ಸರ್, ಆಯ್ತು, ನೋಡೋಣ ಇದು ಎಲ್ಲಿಗೆ ಹೋಗಿ ಮುಟ್ಟದೆ ಅಂತ ಹೇಳಿ. ಇಂಜಿನಿಯರ್ ವಿರುದ್ಧವೂ ಕೂಡ ಈಗ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ, ಧಮಕಿ ಹಾಕ್ತಾ ಇದ್ದಾರೆ, ಹಣ ದುರುಪಯೋಗ ಆಗ್ತಾ ಇದೆ ಅಂತ ಹೇಳಿ. ಧನ್ಯವಾದಗಳು guarantee news ಜೊತೆ ಮಾತನಾಡಿದ್ದಕ್ಕಾಗಿ ಭರತ್ ಮತ್ತೆ ಪಾರ್ಥ ಅವರಿಗೆ.
ಈಗಾಗಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರನ್ನ ಕೂಡ ಕೊಡ್ಲಾಗಿದೆ. ದೂರಿನ ನಂತರ ಯಾವ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.